ಮಾತಾಡ್ಸಿ ಏನೇನೋ ಹೇಳಿದ್ದೆ.
ಇದೇನಿದು ತುಟಿ ಮೇಲೆ ಮಾರ್ಕ್ ಮಾಡ್ಕೊಂಡಿದ್ರಿ, ಎಲ್ಲೋಗಿ ಹೊಡ್ಕೊಂಡ್ರಿ?
ಅಪ್ಪಾಜಿ ಅಮ್ಮ ಕೊಯ್ದಾರೆ.
ಕುಯ್ದಾರ್ರಿ? ಏಯ್ ಹಂಗೆಲ್ಲ ಕುಯ್ಯೋದಿಲ್ರಿ.
ನಾ ಅಪ್ಪಾಜಿ ಜೋಳ ತುಗ್ಸಾಕತ್ತಿದ್ರ ಅವಾಗ ಊರಿಗೆ ಕೊಯ್ಬೇಕು ಊರಿಗೆ ಕೊಯ್ಬೇಕಂತ ತಗೊಂಬಂದಿದ್ರ.
ಹ್ಞೂ ಹ್ಞೂ ರೀ, ನೀವು ಸ್ವಲ್ಪ ಜೋರಲ್ಲಿ ಜೋರಾಗಿ ಇಳ್ದಿರ್ಬೇಕು ಹಂಗಂದ್ರೆ. ಹ್ಞೂ ರೀ.
ಅವಾಗ ನಾನು ಅಮ್ಮ ಅಂತ ಹಿಂಗೆ ಓಡ್ ಬಂದ್ನ್ಯಾ, ಅಕ್ಕಚ್ಚ ಅಂತ ಕಲ್ಲು ಹಿಂಗ್ ಬೀಳು.
ಹಾಂ, ಈ ಕಡೆಗೆ ಒಂದು ಹಾಕೊಂಡ್ಬಿಟ್ಟಿದ್ರೆ ಕರೆಕ್ಟಾಗಿ ಎರಡು ಕಡೆಗೆ ಇರೋದಲ್ಲ ನಿಮಗೆ. ಹಾಂ, ಅದು ಚೆನ್ನಾಗಿರೋದು ನೋಡೋಕ್ಕೆ, ಚಲೋ ಕಾಣಿಸ್ತಿದ್ರಿ ಅವಾಗ.
ಚೆನ್ನಾಗಿ
ಮಾತಾಡ್ಸಕ್ಕೆ ನಮಿಬ್ರು ಊಟ ಕೇಳಿ.
ಇಲ್ಲ ಒಂದೇನಾಗುತ್ತಮ್ಮ, ಎಲ್ಲೋ ಶೂಟಿಂಗಲ್ಲಿ ಇರ್ತೀವಮ್ಮ ನಾವು. ಈಗ ಪ್ರಾಬ್ಲಮ್ ನಮ್ದು ಹೇಳ್ಬಿಡ್ತೀನಿ ಏನಂದರೆ, ಇವತ್ತು ಇಲ್ಲಿರ್ತೀವಮ್ಮ, ಈಗ ನಾಳೆ ಚೆನ್ನೈಗೆ ಹೊಟ್ಬಿಡ್ತೀವಮ್ಮ. ಈಗ ಅಲ್ಲಿಗೆ ಹೋದ್ರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನ ಈ ಕಡೆ ಬರೋದೇ ಇಲ್ಲ. ನಾವು ಯಾರಿಗೂ ಸಿಗೋಕ್ಕೆ ಆಗಲ್ಲ. ಆವಾಗ ಏನಾಗುತ್ತೆ, ನಮಗೂ ಕೆಲಸ ಅಂತ ಒಂದು ಇರುತ್ತೆ. ಆಮೇಲೆ ನಮ್ಮದು ಟೈಮಿಂಗ್ ಇಲ್ಲ, ಹೋಗ್ಲಿ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಇಷ್ಟೊತ್ತಿಗೆ ಮುಗೀತದೆ ಅಂತ ಹೇಳೋಕ್ಕೆ. ಬೆಳಗ್ಗೆ ಬಂದು ಹಿಂಗೆ ನಿಂತ್ಕೊಂಡ್ರೆ ಇನ್ನು ನಮ್ಮ ಡೈರೆಕ್ಟ್ರು ಬೇಕಾದ್ರೆ ಅರ್ಧ ಗಂಟೆಗೆ ಮುಂಚೆ ಬಿಟ್ಟರು ಬಿಟ್ಟರು, ಇಲ್ಲ ಪೂರಾ ರಾತ್ರಿ ಮಾಡಿದ್ರು ಮಾಡಿದ್ರು. ಹಂಗೆ ನಮ್ಮದು ನಮ್ದು ಹತ್ರ ಈ ಅಲ್ಮಾರಿ ಜೀವನ ಅಂತಾರಲ್ಲ ಹಂಗೆ. ಹಾಂ, ತಿನ್ರಿ ಚಾಕ್ಲೇಟ್ನ
ಓಪನ್ ಮಾಡು, ತೆಗಿ,
ಕೊಡ್ರಿ, ನಿಮ್ಮವ್ರಿಗೆಲ್ಲ ಕೊಡ್ಬೇಕು ತಾನೆ ಒಂದೊಂದು.
ಓಪನ್ ಮಾಡು, ಸರ್
ಹಾಂ,
ಅವ್ರ ಕೈಯಾಗ ಕೊಡು ಕೊಡ್ಲಿ
ಕೊಡು,
ಇಲ್ಲ ಇಲ್ಲ, ನೀವು ತಿನ್ನಿ ಸರ್, ನೀವು ತಿನ್ನಿ ಸರ್, ನಾನು ನಿಮಗೆ ಕೊಟ್ಟಿರೋದು ಸರ್.
ಹ್ಮ್
ಅವ್ರಿಗೆ ಕೊಡಕ್ಕೆ.
ಓಪನ್ ಮಾಡ್ಸು, ಹೋಗ್ಲಿ. ನೀನು ಓಪನ್ ಮಾಡ್ತೀರಿ,
ಹೋಗು.
ಕೊಡೋದು ಕೊಡಲ್ಲ ಅವ್ರಿಗೂ ನಮ್ಮ ಚಾಕ್ಲೇಟ್ ತಿಂತೀರೇನ್ರಿ ಇಷ್ಟಪಟ್ಟು? ಹಾಂ,
ನೀವು ಕೊಟ್ರೆ ಏನಾರ ತಿಂತ ನಾನು.
ತಗೋರಿ.
ಫುಲ್ ಖುಷಿ ನೋಡಲ್ಲ ಎಲ್ಲಿ ಅಲ್ಲಿ.
ತಗೋ ತಗೋ. ತಿನ್ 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 ತಿನ್.
ಸರ್ಗೊಂದು ಬೈಟ್ ಕೊಡು.
ಏ ಇಲ್ಲಮ್ಮ, ನಾನೆಲ್ಲ ನಾನು ಸ್ವೀಟ್ ಎಲ್ಲ ತಿನ್ನಲ್ಲಮ್ಮ ನಾನು.
ತಿನ್ನಿ ಸರ್, ಪಾಪ ನಮ್ಮ ಮಗು ಬೇಡ.
ನೀವು ತಿನ್ನಿ ಸರ್, ನಾವೆಲ್ಲ ಸ್ವೀಟ್ ತಿಂದು ತಿಂದು ಸಾಕಾಯ್ತು.
ಎಷ್ಟು ಬುದ್ಧಿ ಇದೆ ಅಂದ್ರೆ ಇವಾಗ್ಲೇನೆ ನನಗೋಸ್ಕರ ಖರ್ಚು ಮಾಡಬೇಡಿ, ನಾನು ಹೋಗ್ತಾ ಇದ್ದೀನಿ ಬಿಟ್ಟು ಅಂತ.
ನನಗೆ ಹೇಳ್ತಾನೆ ಸ ಅಪ್ಪಾಜಿ, ನನಗೆ ಹೇಳ್ತಾನೆ, ಅಣ್ಣ ನೀನು ಎಲ್ಲಾದ್ರೂ ಓದು, ನಿನ್ನ ಹೆಸರಿಗೆ ಎರಡು ಎಕರೆ ಹೊಲ ಐತಿ, ಅದನ್ನ ಅವ್ರು ಹೆಂಗಾರ ಮಾಡಿ ಹೊಡ್ಕಂತಾರ ಎಲ್ಲರೇ.
ಹ್ಞೂ, ಸಂಬಂಧಿಕರು ಯಾರು ಸರಿ ಇರಲ್ಲಮ್ಮ.
ಹ್ಞೂ ಸರಿ.
ಸಂಬಂಧಿಕರು ಯಾರನ್ನೂ ನಂಬಕ್ಕೂ ಹೋಗ್ಬೇಡ್ರಿ, ಇವನ್ ಮಾಡೋಕ್ಕೂ ಹೋಗ್ಬೇಡ್ರಿ.
ನಮ್ದೇ ಬೇಡ ನಿಮ್ದೇ ಬೇಡ.
ಹ್ಞೂ
ಏನಾಗಲ್ಲ, ಆರಾಮಾಗಿರಿ ಯುವರಾಜ್ ಅವ್ರೆ. ಅಲ್ಲನ್ರಿ?
ಮಾತಾಡು.
ಹ್ಞೂ,
ಮಾತಾಡು. ಬರ್ದಿದ್ದಾಗೆಲ್ಲ ಇದು ಮಾಡ್ತಿದ್ದೆ ನೋಡಲ್ಲಿ ಮಾತಾಡ್ತಾ ಡೈಲಾಗ್ ಹೇಳು, ಇರ್ಲಿ ಹೇಳು, ನಾಚ್ಕೋಬೇಡ ಹೇಳು.
ಡೈಲಾಗ್ ಹೇಳು, ಅವ್ರದ್ದು ಒಂದು ಡೈಲಾಗ್ ಹೇಳು, ಹೇಳು ಹೇಳಿ.
ಬೇಡ ಬಿಡ್ರಿ. ಏ ವಾಲೆ ಗಿಲೆ ಜೋರಾಗಿ ಹಾಕಿದ್ರಿ? ಹಾಂ,
ಅಮ್ಮ
ಮೊಬೈಲು ಒಂದಿದೆ.
ಪಂಚು ಅಲ್ಲಿದೆ.
ಅವ್ರಿಗೂ ಒಲೆ ಹಾಕ್ಸ್ಬಿಟ್ಟಿದ್ದೀರ.
ಹ್ಮ್ ಹಾಸ್ಪಿಟ್ಲಿಂದ ಡೈರೆಕ್ಟ್ ನಾನು ತರಿಸಿರೋದು.
ಹ್ಞೂ, ಇಲ್ಲೆಲ್ಲ ಹಾಸ್ಪಿಟಲ್ ತರಿಸ್ಬೇಕು.
ಫಾದರ್ ಮುಲ್ಲರ್.
ಫಾದರ್ ಇದು ಲೋಬ ಸರ್ ನಮಗೆ ಮತ್ತೆ ಮಗುನೇ ಕೊಲೆ ಮಾಡಿಬಿಟ್ಟರು, ನೀವು ಹಿಂಗೆ ಗಲಾಟೆ ಮಾಡ್ಕೊಂತ ಹೋದ್ರೆ. ಅವರೊಂದು ಎರಡು ಲೆಟರ್ ಕೊಟ್ಟಿದ್ರು ಸರ್, ಒಂದು ಮೂರು ಲಕ್ಷ ಅವ್ರಿಗೆ ಕಟ್ಬೇಕಾಗಿತ್ತು ಹಾಸ್ಪಿಟ್ಲರಿಗೆ. ನಮ್ಮ ಹತ್ರನೂ ಮಿನಿಸ್ಟ್ರ್ ಅದಾರೆ, ನೀವು ಗಲಾಟೆ ಮಾಡ್ತೀರಿ ಹಂಗೆ ಹಿಂಗೆ ಅಂತ ಹೇಳಿ ನೀವು ಏನು ಕಟ್ಟೋದು ಬೇಡ, ನಿಮಾನ್ಸಿಗೆ ಹೇಳಿದೀವಿ ಅಲ್ಲಿಗೆ ಹೋಗ್ರಿ ಅಂತಂದ್ರು.
ಹ್ಞೂ,
ನಾವು ಮಗುನ ನಡೆಯಂಗೆ ಮಾಡಿ ಕಳ್ಸ್ರಿ ಹೋಕ್ಕವಿ ಅಂತ ಸ್ವಲ್ಪ ಆರ್ಗ್ಯುಮೆಂಟ್ ಆಯ್ತು ಹಾಸ್ಪಿಟ್ಲ್. ಮತ್ತೆ ಅಲ್ಲಿ ಮಂಗಳೂರಲ್ಲಿ ಲೋಬ ಸರ್ ಅಂತ ಮಾಜಿ ಮಿನಿಸ್ಟ್ರ್ ಇದ್ರು, ಅವ್ರು ನಮಗೆ ಸ್ವಲ್ಪ ಹೆಲ್ಪ್ ಮಾಡಿ ಮೆಡಿಸಿನಿಗೆಲ್ಲ ಸ್ವಲ್ಪ ದುಡ್ಡು ಕೊಟ್ಟು ನಮ್ಮನ್ನ
ಇಲ್ಲಿ ನೋಡ್ ಜೀವ,
ಹಂಗೆ ಮೆಡಿಸನ್ ಏನೋ ಇದ್ರೆ ಅಮ್ಮ ನಿಮ್ಮ ನಿಮ್ಮ ನಂಬರ್ ತಗೊಳ್ರಮ್ಮ. ಅಂದ್ರೆ ಮೆಡಿಸನ್ ಇತ್ತು ಅಂದ್ರೆ ಹೇಳಿ.
ಮೆಡಿಷನಿಗೆ ಒಂದು ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಲೋಬ ಸರ್ ನಮಗೆ ಅಲ್ಲಿಗೆ ಅಡ್ಮಿಟ್.
ಅಲ್ಲಲ್ಲ, ಒಂದು ಏನು ಮೆಡಿಸನ್ ಇದೆ, ತಲೆ ಕೆಡ್ಸ್ಕೊಬಿಡ್ರಿ, ಹೇಳ್ರಿ. ಹ್ಞೂ, ಯಾಕ್ರಿ ಸಾಕಾಗೋಯ್ತೇನ್ರಿ?
ಸಿಹಿ ನಾವು ಜಾಸ್ತಿ ತಿನ್ನಲ್ಲ.
ಹೌದೇನ್ರಿ? ಅಯ್ಯಯ್ಯೋ, ಹಂಗಾರೆ ಮೆಣ್ಸಿನ್ಕಾಯಿನೇ ಕೊಡಿಸ್ತಾ ಇದ್ನಲ್ರಿ. ಹಾಂ
ಚೆನ್ನಾಗಿ ಮನೆಗೆಲ್ಲ.
ಮನೆಗೆಲ್ಲಾರು ಚೆನ್ನಾಗಿದ್ದಾರ?
ಹಾಂ, ಹ್ಞೂ ರೀ, ಹ್ಞೂ ರೀ, ಚೆನ್ನಾಗಿ.
ಮನೆಗೆಲ್ಲಾರು ಚೆನ್ನಾಗಿದ್ದಾರ?
ಆಗ್ಲೇ ಕೇಳಬಿಟ್ಟು ಈಗ ಕೇಳ್ತ.
ಹಾಂ, ಏನಪ್ಪ?
ಆಗ್ಲೇ ಕೇಳೋದಿಟ್ಟು ಈಗ ಕೇಳ.
ಅಯ್ಯ
ಕುದುರೆ ಸರ್, ಕುದುರೆ.
ಹಾಂ
ಹಾ, ಇಲ್ಲಿ ನಿಮ್ ಥರನೇ ಇಲ್ಲಿ ಕುದುರೆದು ಹಚ್ಚಿ ಹಾಕಿಸ್ಕೊಂಡಿದ್ದಾನೆ ಒಂದು. ಅವ್ನು ಹಾಕ್ಸ್ಕೋಬೇಕಂತ ಇಷ್ಟ, ಬಟ್ ಅವ್ನು ಹಾಕ್ಸ್ಕೊಳಂಗಿಲ್ಲ.
ಹಾಂ,
ಬಟ್ ಇವನ್ ಹಾಕ್ಸ್ಕೊಂಡಿದ್ದಾನೆ.
ಹ್ಞೂ ಸರ್.
ತೋರ್ಸು ಚಿನ್ನಿ.
ಎಲ್ಲ ಹಾಕ್ಸ್ದೆ ಹೋಗಿ.
ತುಂಬಾ ಇಷ್ಟ ಪ್ರಾಣಿಗಳಂದ್ರೆ, ಇಬ್ರು ತುಂಬಾ ಇಷ್ಟ.
ಹೌದೇನಾ? ಹೇಳಿದ್ರೆ ಒಂದು ಒಳ್ಳೆ ಗಿಳಿಮರಿನೇ ತರಿಸ್ಬಿಡ್ತೀನಲ್ಲ ನಿಮಗೆ.
ನೇಣ ಏನೋ ಕೇಳ್ತೀನಿ.
ಎಲ್ಲ ಹಾಕಿಸ್ತಾ ಇದ್ದೀನ.
ಅಮ್ಮ,
ಜ್ವರ ಬಂದಿದ್ಯೇನೋ ಅಂತ ಕೇಳಿದ್ರೆ,
ನಿಮ್ದು ನಿಮ್ದು
ನಮ್ದು ಐತ್ರಿ, ಇಲ್ಲ ಐತಿ,
ಇಲ್ಲ ನನಗೆ ಯಾಕೆ ಜ್ವರ ಬರುತ್ತೆ ಅಂತ.
ಹ್ಞೂ ಸರ್.
ಇಲ್ಲ ಐತಿ.
ಅದು ನಿಮ್ಮ ಸ್ವಂತ ಕುದುರೆದ
ಹ್ಞೂ,
ಅದ್ರ ಹೆಸ್ರೇನು ಹೇಳ ಅವ್ರ?
ಬಾದಾಮಿ.
ಬಾದಾಮಿನ? ಯಾವ ಬಾದಾಮಿ?
ನಿಮ್ಮ ಕುದ್ ನಿಮ್ಮ ಕುರ್ಜ ಹೆಸರು
ಖರ್ಜೂರ ಬಾದಾಮಿನ? ಸ್ಟ್ಯಾನ್ಲಿ ಅಂತ ಹೆಸರು.
ಸ್ಟ್ಯಾನ್ಲಿ. ಅವ್ರಿಗೆ ಹೇಳಕ್ ಬರ್ಲಿಲ್ಲ.
ಇಲ್ಲ, ಬಾದಲ್ ಅಂತ ಒಂದು ಇತ್ತು ನಾವತ್ತ.
ಇವನು ಹೇಳ್ತಾನ.
ಸ್ಟ್ಯಾಮಿಲಿ.
ಸ್ಟ್ಯಾನ್ಲಿ, ಸ್ಟ್ಯಾನ್ಲಿ ನನಗೆ ಹಂಗೆ ಅಂತ ಪರವಾಗಿಲ್ಲ.
ನಾನು ದರ್ಶನ್ ಹತ್ರ ಒಂದು ಕುದುರೆ ಮರಿ ಕೇಳ್ತೀನಿ ಅಂದಿದ್ದ.
ಹೌದೇನಾ? ಬೇಕೇನೋ? ಹಾಂ,
ಇವಾಗ ಏನು ಕೇಳ್ತಿಲ್ಲ.
ಬೇಕು.
ಬೇಗ ಕಳಿಸ್ಕೊಡ್ತೀನಿ ಬಿಡಪ್ಪ. ಇದ್ರೆ ಮರಿ ಏನಿಲ್ಲ, ದೊಡ್ಡದೇ ಐತೆ.
ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೆಂಗ್ ಹೋಗ್ಬೇಕದು?
ಏನ್ ಮನೆಗೆ ತೋಟದಿಂದ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬಿಡು. ಇವತ್ತು ಬಿಟ್ರೆ ಹೆಚ್ಚಿಗೆ ಅದಕ್ಕೆ ಸುಸ್ತಾಗಲ್ಲ, ನಿನಗೆ ಸುಸ್ತಾದ್ರೆ ಸಾಕು.
ಅದಕ್ಕೆ ಸುಸ್ತಾಗ್ತೈತಿ.
ಹಾ, ಆಯ್ತಾ?
ಓಡಿ ಓಡಿ ಓಡ್ತಿದ್ದ.
ಕೈ ಏನಾಗಿದೆ?
ಹಾ, ಕೈ ನಮ್ದೊಂದು ಸ್ವಲ್ಪ ಕೋತಿ ಕೆಲ್ಸಗಳಾಗೋಗಿದೆ.
ಕೈ ಏನಾಗಿದೆ?
ಬಿದ್ದಿದ್ರ ಕಾರ್ ಆಕ್ಸಿಡೆಂಟ್ ಆಗಿ.
ಹ್ಞೂ, ಆಕ್ಸಿಡೆಂಟ್ ಆಗಿ ಬರದ ಯುವರಾಜರೇ, ನಾವು ಕೆಲಸ ಮಾಡೋಣ. ಹಾಂ, ಆರಾಮಾಗಿರಿ, ತಲೆ ಕೆಡಿಸ್ಕೊಬಿಡು, ಬಿಂದಾಸಾಗಿರಿ. ಹಾಂ, ಬರ್ತೀನಿ.
ಒಂದ್ ನಿಮಿಷ.